ರಕ್ತದಾನ ಶಿಬಿರದ ನಮ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷರು, ನಮ್ಮ ಸನ್ಮಿತ್ರರು ಆಗಿರ್ತಕ್ಕಂಥ ನಮ್ಮ ಹುಸೇನ್ ಅವರೇ, ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಇಮ್ರಾನ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತಕ್ಕಂಥ ಹಿರಿಯರಾದಂಥ ಅಬ್ಬಾಸ್ ಅಣ್ಣವರೇ, ವಕೀಲ ಮಿತ್ರರಾಗಿರ್ತಕ್ಕಂಥ ಜಯಪ್ಪ ಅವರೇ, ನಮ್ಮ ಆತ್ಮೀಯರು, ನನ್ನ ಸನ್ಮಿತ್ರರು, ಈ ಕನ್ನಡದ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ಹೊಂದಿರತಕ್ಕಂಥ ಮಸೂದನ್ ಅವರೇ, ನಮ್ಮ ಗೀತಕ್ಕನವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಜಯಸಿಂಹ ಅವರೇ, ನಮ್ಮ ಮಯೂರ ಬೇಕರಿಯ ಒಂದು ಮಾಲೀಕರೇ, ವೇದಿಕೆ ಮುಂಭಾಗದಲ್ಲಿ ನಮ್ಮ ಸೋಮಣ್ಣವರೇ, ನಮ್ಮ ಸದಸ್ಯರು, ಮೊದಲು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಕನ್ನಡಾಭಿಮಾನಿಗಳೇ, ಇವತ್ತು ತುಂಬಾ ಸಂತೋಷದ ವಿಚಾರ. ನಮ್ಮ ಹುಡುಗ ಹುಸೇನ್ಗೆ ನಮಗೂ ಅವ್ರಿಗೂ ಒಂದು ಊರು ಕೆರೆ ಅಡ್ಡ ಅಷ್ಟೇ, ನಾವೆಲ್ಲ ಒಂದು ಊರಿನವರೇ. ನಾನು ಆತನ ಒಂದು ಕಾರ್ಯವೈಖರಿಯನ್ನ ಬಹಳಷ್ಟು ಗಮನಿಸ್ತಾ ಬರ್ತಾ ಇದ್ದೀನಿ. ಯಾರೇ ಯಾವುದೇ ಸಂಘ ಸಂಸ್ಥೆಯಲ್ಲಿ ಗುರುತಿಸ್ಕೊಂಡಾಗ, ಆ ಸಂಘ ಸಂಸ್ಥೆಯನ್ನ ಜವಾಬ್ದಾರಿಯನ್ನು ತಗೊಂಡಾಗ ಆ ಒಂದು ಸಾ ಸಂಘಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು. ಇವತ್ತು ಕನ್ನಡ ರಕ್ಷಣಾ ವೇದಿಕೆಯ ಒಂದು ಅಧ್ಯಕ್ಷರಾಗಿ ತಮ್ಮ ಕೆಲಸವನ್ನ ಒಳ್ಳೆ ಒಂದು ಪ್ರಾಮಾಣಿಕವಾಗಿ ಇಲ್ಲಿ ನಿಭಾಯಿಸ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ, ನಾನು ಬಹಳಷ್ಟು ಕಾರ್ಯಕ್ರಮಗಳನ್ನು ಹುಸೇನ್ ಅವರು ನೋಡಿದ್ದೇನೆ. ಪ್ರತಿನಿತ್ಯವೂ ಕೂಡ ಮಾಧ್ಯಮಗಳಲ್ಲಿ ಒಂದಲ್ಲ ಒಂದು ರೀತಿ ತಮ್ಮ ತಾವು ಚ ಅನೇಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸೊ ಅನೇಕ ರೀತಿಯಾದಂತ ಒಂದು ಜನಮುಖಿ ಕಾರ್ಯಕ್ರಮಗಳನ್ನ ಅಥವಾ ಜನ ಜನರಿಗೆ ಅನುಕೂಲವಾಗತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಬರ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತೊಂದು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಈ ಅವ್ರು ಹೇಳಿದ್ರು ರಕ್ತದಾನ ಒಂದು ಮಹಾದಾನ ಅಂತ. ನಿಜ. ಯಾಕಂತ ಹೇಳಿದ್ರೆ ಕೆಲವೊಂದು ಸಂದರ್ಭದಲ್ಲಿ ರೋಗಿಗಳು ಕಾಯಿಲೆಗೆ ತುತ್ತಾದಾಗ ರಕ್ತದ ಅವಶ್ಯಕತೆ ಬರ್ತದೆ. ಅಂತ ರಕ್ತದ ಅವಶ್ಯಕತೆ ಬಂದಾಗ ಇಂಥ ಒಂದು ಕಾರ್ಯಕ್ರಮಗಳ ಆಯೋಜನೆ ಮಾಡಿ ಸಂಬಂಧಪಟ್ಟ ಆಸ್ಪತ್ರೆಗಳಿಗೆ ಅದನ್ನು ರವಾನಿಸಿದ್ರೆ ಆ ಸಂದರ್ಭದಲ್ಲಿ ಏನು ರಕ್ತದ ಅವಶ್ಯಕತೆ ಇರ್ತಕ್ಕಂಥ ರೋಗಗಳಿಗೆ ಬಹಳಷ್ಟು ಅನುಕೂಲ ಆಗ್ತದೆ. ಕೆಲವೊಮ್ಮೆ ಆಕ್ಸಿಡೆಂಟ್ಸ್ ಆಗ್ತದೆ. ಯಾಕಂದ್ರೆ ಯಾವ ಟೈಮಲ್ಲಿ ಯಾವ ಆಕ್ಸಿಡೆಂಟ್ ಆಗ್ತದೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೋಕಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಗೆ ತಿಳಿದೋ ತಿಳಿದರನು ಬಹಳಷ್ಟು ಆಘಾತಕಾರವಾದಂತ ಒಂದು ಅನ ಅನಾರೋಗ್ಯಕ್ಕೆ ತುತ್ತಾಗ್ತಕ್ಕಂತ ಒಂದು ಸಂದರ್ಭಗಳು ಇರ್ತವೆ. ಅಂತ ಸಂದರ್ಭದಲ್ಲಿ ತುರ್ತ ಪರಿಸ್ಥಿತಿಯಲ್ಲಿ ರಕ್ತದ ಒಂದು ಅವಶ್ಯಕತೆ ಇರ್ತದೆ. ಇವತ್ತು ಸ ಎಲ್ಲಾ ಸಂಘಟನೆಗಳು ಇವತ್ತು ಇಂಥ ಒಂದು ಕೆಲಸವನ್ನ ಕೈಗೆತ್ಕೋಬೇಕಾಗಿದೆ. ಯಾಕೆ ಕೈಗೆತ್ಕೋಬೇಕಂದ್ರೆ ಒಂದು ಸಮಾಜಮುಖಿ ಕೆಲಸಗಳನ್ನ ನಾವು ತೊಡಸ್ಕೋಬೇಕಾಗ್ತದೆ. ನಾನು ಕೂಡ ರೋಟರಿಯಲ್ಲಿ ಅಧ್ಯಕ್ಷರಾಗಿದ್ದಂತ ಸಂದರ್ಭದಲ್ಲಿ ಸುಮಾರು ನಾಲ್ಕರಿಂದ ಒಂದು ಐದು ರಕ್ತದಾನ ಶಿಬಿರಗಳನ್ನ ಮಾಡಿ ಸಂಬಂಧಪಟ್ಟ ಕೆಲವೊಂದು ಆ ಏನು ಆಸ್ಪತ್ರೆಗಳಿಗೆ ಆ ರಕ್ತವನ್ನು ಕೊಡಿಸಿರ್ತಕ್ಕಂಥ ಸಂದರ್ಭಗಳು ಉಂಟು. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಏನು ನಮ್ಮ ಹುಸೇನ್ ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ, ಇದೊಂದು ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮ. ಇದು ಏನು ಇವತ್ತು ಬಹಳಷ್ಟು ಜನ ಸ್ವಯಂ ಪ್ರೇರಿತರಾಗಿ ಇವತ್ತು ರಕ್ತವನ್ನು ಕೊಡ್ಲಿಕ್ಕೆ ಏನ್ ಬಂದಿದ್ದಾರೆ, ನಿಜವಾಗ್ಲೂ ಕೂಡ ಅವರಿಗೆ ಸಮಾಜದ ಬಗ್ಗೆ ಇರ್ತಕ್ಕಂಥ ಒಂದು ಕಳಕಳಿಯ ನಾವೆಲ್ಲರೂ ಕೂಡ ಶ್ಲಾಘಿಸಬೇಕಾಗ್ತದೆ. ಅವರನ್ನು ಕೂಡ ನಾವು ಉದಾಹರಣೆಯಾಗಿ ಜೀವನದಲ್ಲಿ ತಗೋಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ನಾನು ಹೇಳೋದಿಷ್ಟೇ, ಇವತ್ತು ರಾಜ್ಯದಲ್ಲಿ ಈ ಕನ್ನಡದ ಒಂದು ಧ್ವನಿಯನ್ನ ಎತ್ತುತ್ತಾ ಇದೆ ಅನೇಕ ನಮ್ಮ ಕನ್ನಡ ಪರ ಸಂಘಟನೆಗಳು. ವಿಶೇಷವಾಗಿ ಮುಳಬಾಗಿಲಿನಲ್ಲೂ ಕೂಡ ನಮ್ಮ ಹುಸೇನ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಬಹಳಷ್ಟು ಜನಪರ ಕಾರ್ಯಕ್ರಮಗಳಾಗ್ತಾ ಇದೆ. ಇದಾಗಬೇಕು, ಯಾಕಂದ್ರೆ ನಾವು ಗಡಿ ಪ್ರದೇಶದಲ್ಲಿದ್ದೀವಿ, ಕನ್ನಡವೇ ನಮ್ಮ ಉಸಿರು. ಯಾಕಂದ್ರೆ ಕನ್ನಡವನ್ನ ನಾವೆಲ್ಲರೂ ಕೂಡ ಆ ಪ್ರೀತಿಸ್ಬೇಕಾಗ್ತದೆ, ಆರಾಧಿಸ್ಬೇಕಾ. ಯಾಕಂದ್ರೆ ನಮ್ಮ ಮಾತೃಭಾಷೆ ಇದು, ಒಂದು ಪಾರಂಪರಿಕವಾಗಿ ಒಂದು ಒಳ್ಳೆ ಒಂದು ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಒಂದು ಭಾಷೆ ಇದು. ಆ ಭಾಷೆ ಒಂದು ಅಳಿವು ಉಳಿವು. ಯಾಕಂದ್ರೆ ಇವತ್ತು ನಮ್ಮಲ್ಲಿ ಉದಾಸೀನಗಳಿದಾವೆ. ಏನಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಕನ್ನಡದ ಒಂದು ವಿಚಾರಕ್ಕೆ ಯಾವ್ದಾದ್ರು ಚ್ಯುತಿ ಬಂದಾಗ, ಅಯ್ಯೋ ಕನ್ನಡ ಪರ ಸಂಘಟನೆಗಳಿದ್ದಾವೆ, ಕನ್ನಡ ಸಾಹಿತ್ಯ ಪರಿಷತ್ ಅವ್ರು ನೋಡ್ಕೊಳ್ತಾರೆ, ಆ ಉದಾಸೀನ ಬಿಡ್ಬೇಕು. ನಾವೆಲ್ಲರೂ ಕೂಡ ಕನ್ನಡಿಗರು, ಕನ್ನಡಕ್ಕೆ ಯಾವುದೇ ತೊಂದರೆ ಆದ್ರೂ ಕೂಡ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಅದನ್ನ ಪ್ರತಿಭಟಿಸಿ ಅದನ್ನ ಸರಿಪಡಿಸಂತ ಕೆಲಸವನ್ನ ಪ್ರತಿಯೊಬ್ಬ ಸಾರ್ವಜನಿಕರು ಮಾಡ್ದಾಗ ಮಾಡಿದಾಗ ಮಾತ್ರ ಈ ಕನ್ನಡ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಏನ್ ನಮ್ಮ ಹುಸೇನ್ ಅವರು ಆ ಕನ್ನಡ ರಕ್ಷಣಾ ವೇದಿಕೆಯಿಂದ ಬಹಳಷ್ಟು ಕಾರ್ಯಕ್ರಮಗಳು ಆಯೋಜನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವತ್ತೂ ಕೂಡ ನಾನು ಈಗಾಗಲೇ ಹೇಳಿದ್ದೇನೆ ಹುಸೇನ್ ಅವರಿಗೆ, ನೀವು ಯಾವುದೇ ಒಂದು ಜನಪರ ಕಾರ್ಯಕ್ರಮಗಳನ್ನ ನೀವು ಆಯೋಜನೆ ಮಾಡಿದ್ರೆ ನಮ್ಮ ನಮ್ಮ ಸಂಪೂರ್ಣ ಸಹಕಾರ ನಿಮ್ಗೆ ಇರ್ತದೆ ಅಂತ ಹೇಳ್ತಾ, ಇನ್ನು ಮುಂದಿನ ದಿನಗಳು ಕೂಡ ನೀವು ಇಂಥದ್ದೇ ಯಾವುದೇ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ನಿಮ್ ಹಿಂದೆ ನಾವ್ ಇರ್ತೀವಿ, ಖಂಡಿತ ಮಾಡಿ. ಯಾಕಂದ್ರೆ ಯಾರೇ ಒಂದು ಸಮಾಜಮುಖಿ ಕೆಲಸಗಳನ್ನ ಮಾಡಿದಾಗ ಅದನ್ನ ನಾವು ಏನು ಬೆಂಬಲಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅದೇ ರೀತಿ ನಮ್ಮ ಹುಡುಗ ಒಳ್ಳೆ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾನೆ, ನಿಜವಾಗ್ಲೂ ಕೂಡ ಅದ್ ಭಗವಂತ ಅವ್ರಿಗೆ ಅಷ್ಟೈಶ್ವರ ಆರೋಗ್ಯ ಕೊಳ್ಳಿ. ಆ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಮಧುಸೂದನ್ ಅವರು ಅಷ್ಟೇ, ಆತನು ನಾನು ನೋಡಿದ್ದೇನೆ, ಬಹಳಷ್ಟು ಜನಪರ ಕನ್ನಡಕ್ಕಾಗಿ ಬಹಳಷ್ಟು ಜನಪರ ಕಾರ್ಯಕ್ರಮಗಳನ್ನ ಮಾಡ್ತಾ ಇರೋದನ್ನು ಕೂಡ ನಾನು ನೋಡಿದ್ದೇನೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕನ್ನಡ ಜೊತೆಗೆ ಇರೋಣ, ಕನ್ನಡವನ್ನ ಬೆಳೆಸೋಣ, ಕನ್ನಡವನ್ನು ಉಳಿಸೋಣ ಅಂತ ಹೇಳ್ತಾ ಏನು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಆಯೋಜನೆ ಮಾಡಿ ನಮ್ಮನ್ನು ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡ್.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.